ವ್ಯಕ್ತಿ ಯಾವುದೇ ಇರಲಿ, ನಿಷ್ಠೆ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿದರೆ ತಕ್ಕ ಗೌರವ ಪ್ರತಿಫಲ ಸಿಗುತ್ತೆ ಅಂತ ರೋಟರಿ ಕ್ಲಬ್ ಅಧ್ಯಕ್ಷ ರವೀಂದ್ರ ಗವಳಿ ಹೇಳಿದ್ದಾರೆ. ನಗರದ ವಿಜಯಪುರ ರಸ್ತೆ ಹೊರವಲಯದಲ್ಲಿ ಇರುವಂತಹ ರೋಟರಿ ಸಂಸ್ಥೆ ಸಭಾಭವನದಲ್ಲಿ ಸಂಸ್ಥೆ ವತಿಯಿಂದ ಡಿ ದರ್ಜೆ ನೌಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಪ್ರಾಮಾಣಿಕತೆಯಿಂದ ಸಮಾಜ ಸೇವೆಯೊಂದಿಗೆ ನ್ಯಾಯವಾಗಿ ಕೆಲಸ ಮಾಡುತ್ತಾ ಬಂದಿರುವ ಡಿ ದರ್ಜೆ ನೌಕರನ್ನ ಗುರುತಿಸಿ ಗೌರವಿಸುವುದು ಸಂಸ್ಥೆಯ ಹೆಮ್ಮೆ. ಅಷ್ಟೇ ಅಲ್ಲದೆ ಜಾಗತಿಕ ಶಾಂತಿಯನ್ನ ಬಯಸುವುದು, ಶುದ್ಧ ಕುಡಿಯುವ ನೀರು, ರೋಗಗಳ ವಿರುದ್ಧ ಹೋರಾಡುವುದು, ತಾಯಿ ಮಗುವಿನ ಆರೈಕೆ ಹಾಗೂ ಪೋಲಿಯೋ ನಿರ್ಮೂಲನೆ ಮಾಡುವಲ್ಲಿ ರೋಟರಿ ಸಂಸ್ಥೆ ಪ್ರಮುಖ ಪಾತ್ರ ವಹಿಸಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸದಸ್ಯ ಆರ್ಪಿ ನ್ಯಾಮಗೌಡ, ವಿಶ್ವದ ಅತಿದೊಡ್ಡ ಸೇವಾ ಸಂಸ್ಥೆಯಲ್ಲಿ ರೋಟರಿ ಸಂಸ್ಥೆಯೂ ಕೂಡ ಒಂದಾಗಿದೆ. ರೋಟರಿ ಇತರಿಗೆ ಸೇವೆಯನ್ನು ಒದಗಿಸುವುದು, ಸಮಗ್ರತೆಯನ್ನ ಉತ್ತೇಜಿಸುವುದು ಮತ್ತು ವ್ಯಾಪಾರ, ವೃತ್ತಿಪರ ಮತ್ತು ಸಮುದಾಯದ ನಾಯಕರ ಸಹಭಾಗಿತ್ವದ ಮುಖೇನ ಪ್ರಪಂಚದ ತಿಳುವಳಿಕೆ, ಸದ್ಭಾವನೆ ಮತ್ತು ಶಾಂತಿಯನ್ನು ಮುನ್ನಡೆಸುವ ಧ್ಯೇಯದ ಮೇಲೆ ಸಾಗ್ತಾ ಇದೆ. ವಿಶ್ವದಾದ್ಯಂತ 46,000 ಸದಸ್ಯ ಕ್ಲಬ್ಗಳು ಇದ್ದು 1.4 ಮಿಲಿಯನ್ ಸದಸ್ಯರನ್ನ ಹೊಂದಿದೆ. ಮಕ್ಕಳು ಉತ್ತಮ ಶಿಕ್ಷಣಕ್ಕೆ ಒತ್ತು ನೀಡಿ ಶಾಲೆ ದತ್ತು ಪಡೆದು ಬೇಕಾದ ಮೂಲಭೂತ ವಸ್ತುಗಳನ್ನು ನೀಡಲಾಗ್ತಾ ಇದೆ ಎಂದರು. ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಗ್ರೇಡ್ 2 ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಿರ್ಮಲ ಹುಕ್ಕೇರಿ, ಅಗ್ನಿಶಾಮಕ ದಳದ ಅಮರಯ್ಯ ಸೊಪ್ಪಿನಮಠ, ರುದ್ರಭೂಮಿ ಕಾವಲುಗಾರ ಗೈ ಬುಸಾಬ್ ಗಲಗಲಿ, ಕೆಎಸ್ಆರ್ಟಿಸಿ ಮಂಗಲ ಜಿ ನಗರ್ ಅವರನ್ನ ಸನ್ಮಾನಿಸಲಾಗಿದೆ. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಕಾರ್ಯದರ್ಶಿ ಬಸವರಾಜ್ ಆಲಗೂರ, ಇವೆಂಟ್ ಚೇರ್ಮನ್ ಗೋಪಾಲಕೃಷ್ಣ ಪ್ರಭು, ಖಜಾಂಚಿ Srishaila Teli, Egappa Savadi, doctor GN Sanadi, doctor AR Devareddy, Rajashekhar Kovalli, SY Biradar ಸಹಿತ ಹಲವರು ಉಪಸ್ಥಿತರಿದ್ದರು.